ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನಿವತ್ತು ನನ್ನ ವ್ಲಾಗ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನನ್ನ ವ್ಲಾಗ್ಸ್ ಸ್ಟಾರ್ಟ್ ಮಾಡುವಾಗ ನನ್ನ ಪುಟಾಣಿ ನನ್ನ ಜೊತೆ ಸೇರ್ಕೊಂಡಿದ್ದಾಳೆ. ಹಾಯ್ ಹೇಳು ಮಗ ಎಲ್ಲರಿಗೂ.
ಹಾಯ್.
ಫ್ರೆಂಡ್ಸ್, ಇದು ಮಾರ್ನೆಮಿಯ ಟೈಮ್, ನಮ್ಮದು ಮಂಗಳೂರು ಸೈಡ್ ಕೂಡ. ಹಾಗಾಗಿ ಹುಲಿ ವೇಷದವರು ಸಾಧಾರಣ ಎಲ್ಲ ಕಡೆ ಇರ್ತಾರೆ. ನಮ್ಮ ಮನೆಗೆ ಇವತ್ತು ನಾಳೆ ಬರ್ತಾರೆ ಅಂತ ನಾವು ಕಾಯ್ತಾ ಇದ್ದೇವೆ. ಯಾಕೆ ಹೇಳಿದರೆ ಸೌಂಡು ನಮ್ಮ ಮನೆ ಹತ್ರನೇ ಕೇಳ್ತಾ ಉಂಟು. ನಿನ್ನೆ ಬರ್ತಾರೆ ಅಂತ ಅಂದ್ಕೊಂಡದ್ದು, ನಿನ್ನೆ ಬರಲಿಲ್ಲ. ಇವತ್ತು ಸಹ ಡೌಟೇ, ಗೊತ್ತಿಲ್ಲ. ಇವತ್ತು ಬಂದರೆ ನೋಡ್ಬೋದು, ವ್ಲಾಗ್ ಮಾಡಿ ಹಾಕ್ತೇನೆ. ಹಾಗೆ ನಾಳೆ ಬಂದರೆ ನಾಳೆ ವ್ಲಾಗ್ ಮಾಡಿ ಹಾಕ್ತೇನೆ. ಫ್ರೆಂಡ್ಸ್, ನಾನಿವತ್ತು ತುಂಬ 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 ಖುಷಿಯಲ್ಲಿದ್ದೇನೆ. ಯಾಕೆ ಹೇಳಿದರೆ ನನ್ನ ಗಂಡ ಸರ್ಪ್ರೈಸ್ ಆಗಿ ಇವತ್ತು ಬೆಳಿಗ್ಗೆ ಮನೆಗೆ ಬಂದಿದ್ದಾರೆ. ನವರಾತ್ರಿ ಕೂಡ ಅಲ್ವಾ, ಅಕ್ಕ ಅಕ್ಕನ ಮಕ್ಕ ಮಗಳು ಹೇಗೂ ಇದ್ದಾರೆ ಮನೆಯಲ್ಲಿ. ಇನ್ನು ನನ್ನ ಹಸ್ಬೆಂಡ್ ಕೂಡ ಬಂದಿದ್ದಾರೆ. ಮತ್ತು ಇನ್ನು ನನ್ನ ಭಾವ ಒಬ್ಬರು ಬರಲಿಕ್ಕೆ ಬಾಕಿ ಉಂಟು, ಅವರಿನ್ನು ಎರಡು ದಿನದಲ್ಲಿ ಬಂದಾರು. ಹಾಗೆ ನಮಗೆ ಎಲ್ರಿಗೂ ಖುಷಿ ಆಯಿತು ಅವರು ಬಂದದ್ದು. ನನಗಂತೂ ತುಂಬ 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 ಖುಷಿ ಆಯಿತು. ಯಾಕಂತ ಹೇಳಿದರೆ ಅವರು ತ್ರೀ ಮಂತ್ಸಿಗೆ ಒಮ್ಮೆ ಬರೋದು, ಲಾಸ್ಟ್ ಮಂತ್ ಬಂದಿದ್ದರು, ಇವಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ದಾರೆ. ಸೊ ತುಂಬ ಖುಷಿಯಲ್ಲಿದ್ದೇನೆ ನಾನು. ಇದು ನೋಡಿ ನಮ್ಮ ಮನೆಯ ಚಿಕ್ಕು ಗಿಡ. ಚಿಕ್ಕು ಉಂಟು, ಸಣ್ಣ ಸಣ್ಣದೆಲ್ಲ ಉಂಟು ನೋಡಿ. ಎಲ್ಲಿ ಒಂದು ನೋಡಿ ಹೇಗೆ ತಿಂದು ಹಾಕಿದೆ ಅಂತ ನೋಡ್ಕೊಳ್ಳಿ. ನಮಗೆ ಸಿಗುದಿಲ್ಲ ತಿನ್ನಲಿಕ್ಕೆ. ತೆಗೆಯದಿದ್ರೆ ಬೆಳೆದ ಹಾಗೆ ತೆಗಿಬೇಕು, ಇಲ್ಲದಿದ್ದರೆ ಹೀಗೆ ಆಗ್ತದೆ, ಎಂತಾದರೂ ಬಂದು ತಿಂತದೆ. ಮಂಗಗಳು ಬರ್ತವೆ. ಇದರೊಟ್ಟಿಗೆ ಮುಳ್ಳು ಸೌತೆಯ ಬಳ್ಳಿ ಸಹ ಹೋಗಿದೆ ಇದರ ಮೇಲೆ, ಗಿಡದ ಮೇಲೆ. ನಿಮಗೆ ನಾನು ಬೀಜಕ್ಕಿಟ್ಟ ಮುಳ್ಳು ಸೌತೆ ಕೆಂಪಾದಾಗ ಹೇಗಾಗ್ತದೆ, ಅದು ಹಣ್ಣಾದಾಗ ಹೇಗಾಗ್ತದೆ ಅಂತ ತೋರಿಸ್ತೇನೆ ನೋಡಿ. ನೋಡಿ, ಇದೀಗ ಈ ಬಣ್ಣಕ್ಕೆ ತಿರುಗಿದೆ. ಆ ಕಡೆ ಒಂದುಂಟು, ತೋರಿಸ್ತೇನೆ. ಆರೆಂಜ್ ಆಗ್ತದೆ, ಆರೆಂಜ್ ಯೆಲ್ಲೋ ಎಲ್ಲ ಮಿಕ್ಸ್. ನೋಡಿ ಈ ಕಲರ್ ಬರ್ತದೆ. ಇನ್ನೊಂದು ಸ್ವಲ್ಪ ಟೈಮಲ್ಲಿ ತೆಗೆಯುವುದು ಇದನ್ನು, ಜಾಸ್ತಿ ಟೈಮ್ ಇಲ್ಲ, ಜಾಸ್ತಿ ಟೈಮ್ ಇಟ್ಟರೆ ಅದು ಕೊಳೀತದೆ ಅಲ್ಲೇ. ಇಲ್ಲೊಂದು ನೋಡಿ ಸಣ್ಣದು ಮರಿ, ಇದಿನ್ನು ಸ್ವಲ್ಪ ದೊಡ್ಡ ಆದಾಗೆ ತಿನ್ಬೋದು ಅದನ್ನು ತೆಗೆದು. ಮನೆಯ ವೆದರ್ ನೋಡಿ ಇವತ್ತಿಗೆ ಮಳೆ ಬರುವ ಹಾಗೆ ಉಂಟು. ಡೈಲಿ ಈಗ ಒಂದು ನಾಲ್ಕು ದಿನ ಆಯಿತು ಮಳೆ ಬರುದು, ಜೋರು ಮಳೆ.
ನಮ್ಮ ಊರಲ್ಲಿ ಉಂಟಲ್ಲ ಮಂಗಗಳ ಕಾಟ ಒಂದು ಇರಲಿಲ್ಲ ಅಂತ. ಈಗ ಒಂದು ನಾಲ್ಕೈದು ವರ್ಷ ಆಯಿತು ಮಂಗಗಳು ಶುರುವಾಗಿ. ಅಂದರೆ ಹೆವಿ ಅಂತ ಇಲ್ಲ, ಅದೊಂದು ಗ್ರೂಪ್ ಉಂಟು ಅವರದ್ದು. ಒಂದು ಒಂಬತ್ತು ಹತ್ತು ಮಂಗಗಳದ್ದು ಒಂದು ಗ್ರೂಪ್ ಬಂದು, ಇದು ಚಿಕ್ಕು ಎಲ್ಲ ಹೇಗೂ ತಿಂತದೆ. ನಿನ್ನೆ ಒಂದು ಬೊಂಡ ಬೀಳಿಸಿದೆ ಎಳನೀರು. ನಮ್ಮ ತೋಟದಲ್ಲಂತೂ ಹೇಳೋದು ಬೇಡ, ರಾಶಿ ರಾಶಿ ಬಿದ್ದಿದೆ. ಹಾಗೆ ತುಂಬ ಉಪದ್ರ ಅಂತ ಮಂಗಗಳದ್ದು, ಬಜ್ಜಿ ಉಪದ್ರ. ಇದು ಎಂತ ಹೇಳಿ ಫ್ರೆಂಡ್ಸ್, ನಿಮಗೆ ಗೊತ್ತಿದ್ರೆ ಗೊತ್ತಿರ್ಬೋದು, ಎಂತಂತ ಕಮೆಂಟ್ ಮಾಡಿ ಹೇಳಿ. ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೇನೆ ಇದೆಂತ ಅಂತ. ನಾನು ಒಂದು ಬೊಂಡ ತಿಂದದ್ದು ಅಂತ ಅಂದ್ಕೊಂಡದ್ದು, ಒಂದು ಬೊಂಡ ತಿಂದದ್ದಲ್ಲ, ಒಂದು ಬೊಂಡ ಬೀಳಿಸಿದ್ದು ಅಂತ. ಇಲ್ಲಿ ನೋಡಿದರೆ ಇನ್ನೊಂದು ಬೊಂಡ ಉಂಟು. ಇನ್ನು ಎಷ್ಟು ಉಂಟು ಅಂತ ಹುಡುಕಬೇಕಷ್ಟೇ ಇದರ ಅಡಿಯಲ್ಲಿ. ಈ ಮಂಗಗಳ ವಹಿವಾಟಾಗಲಿಕ್ಕಿಲ್ಲ, ಉಪದ್ರವೇ. ತಿನ್ನದಿದ್ರೂ ಬೀಳಿಸಿಕೊಂಡು ಹೋಗ್ತವೆ, ತಿಂದರೆ ಬೇರೆ ಕತೆ ಅದರದ್ದು. ಇದೆಲ್ಲ ಬೇವು ಸೊಪ್ಪು ನೋಡಿ, ಕರಿಬೇವಿದ್ದು. ಹಾಗಾಗಿ ನಮ್ಮ ಎನ್ವೈರ್ಮೆಂಟ್ ಇಲ್ಲಿ ಶುದ್ಧ, ಯಾವುದೇ ವಾಯು ಮಾಲಿನ್ಯ ಎಲ್ಲ ಇರಲಿಕ್ಕಿಲ್ಲ, ಇರಲಿಕ್ಕಿಲ್ಲ ಅಲ್ಲ, ಇಲ್ಲವೇ ಇಲ್ಲ. ಯಾಕೆ ಹೇಳಿದರೆ ಫುಲ್ಲು ತುಳಸಿ ಗಿಡ ಸಹ ಉಂಟು, ಬೇವಿನ ಗಿಡ ಸಹ ಫುಲ್ ಉಂಟು ಇಲ್ಲಿ. ಮತ್ತು ತೋರಿಸಿದ ಹಾಗೆ ಔಷಧೀಯ ಗಿಡಗಳೆಲ್ಲ ಉಂಟಲ್ಲ, ಅದರಲ್ಲಿ ಕೆಲವೊಂದು ಗಿಡಗಳು ವಾಯು ಮಾಲಿನ್ಯವನ್ನು ತಡೀತದೆ ಅಂಥ ಗಿಡಗಳೆಲ್ಲ ಉಂಟು ನಮ್ಮಲ್ಲಿ. ಹಾಗಾಗಿ ಶುದ್ಧವಾದ ಗಾಳಿ, ಶುದ್ಧವಾದ ವಾತಾವರಣ ನಮ್ಮಲ್ಲಿ ಊರಲ್ಲಿ. ಕಾಫಿ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ, ಕಾಫಿ ಆಗಿ ಉಂಟು. ಮೊನ್ನೆ ಒಂದು ವ್ಲಾಗಲ್ಲಿ ತೋರಿಸಿದ್ನಲ್ಲ ತೋಟದಲ್ಲಿ ಕಾಫಿ, ಇಲ್ಲಿ ನೋಡಿ ದೊಡ್ಡ ಗಿಡ ಆಗಿದೆ ಇದು. ನಮ್ಮ ಈ ಮನೆಯಲ್ಲಿ ಅಂದರೆ ನನ್ನ ತಾಯಿಯ ಮನೆಯಲ್ಲಿ ಕೃಷಿ ಅಂದರೆ ಮುಖ್ಯವಾಗಿ ಮಾಡೋದು ನಾವು ಅಡಿಕೆ ಇಲ್ಲಿ, ಮತ್ತು ತೆಂಗು ಉಂಟು, ಅದರ ಅಡಿಯಲ್ಲಿ ಕಾಫಿ ಉಂಟು, ಮತ್ತು ಬಾಳೆ ಗಿಡ ಹೀಗೆ ಉಂಟು. ಮಿಶ್ರ ಬೆಳೆ ಅಂತ ಹೇಳ್ಬೋದು. ಬಟ್ ಮೇಯ್ನಾಗಿ ನಾವು ಅಡಿಕೆ ಬೆಳಿತೇವೆ.
ಸೊ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ಸನ್ನು ಮುಗಿಸ್ತಾ ಇದ್ದೇನೆ. ಹಾಗೆ ಇನ್ನು ನಾನು ನಿಮಗೆ ನಾಳಿನ ವ್ಲಾಗ್ಸಲ್ಲಿ ಸಿಗ್ತೇನೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರು ನನ್ನ ವಿಡಿಯೋ ನೋಡಿ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್ ಬಾಯ್.